ಹೇ ಯಾಶಿ, ಏನು ಕೊಟ್ಟೆ ನನಗೆ ನೀನು?
Ashok, ಏ
Come to me baby.
Ashok,
ಹಾ,
ಏನೋ ಮಾಡ್ತಿದ್ಯಾ ನೀನು?
ಇಲ್ಲ ತಟ್ಟಿದ್ದು.
ಹೇ, ಯಾರು ಯಾರು ಬಾಗಿಲು ತಟ್ತಾ ಇರೋದು?
ಹೇ ಯಾಶಿ, ನೀನು ಮೇನ್ ಡೋರ್ ಲಾಕ್ ಮಾಡಿದ್ಯಾ ಇಲ್ವಾ?
ಹಾ, ನಾನು ಲಾಕ್ ಮಾಡ್ದೆ ಇದ್ರೆ ಬಾಗಿಲು ತಟ್ತಿರೋದು ಯಾರು?
ಒಂದು ನಿಮಿಷ ಇರು, ಬೆಡ್ರೂಮ್ ಡೋರನ್ನ. ಹೇ
ಹಾ, ಏನ್ ಅಶೋಕ್?
ಹೇ, ಯಾರದು? ಇಲ್ಲ ಇರು, ಇಲ್ಲ ಇರು. Hey, who the hell it is?
Ashok, ಭಯ ಆಗ್ತಿದೆ Ashok.
Hey relax relax relax, ಒಂದು ನಿಮಿಷ ಇರು. ಹೇ, ಯಾರಪ್ಪ ಅದು? ಯಾರು ಅಂತ ಕೇಳ್ತಾ ಇದ್ದೀನಲ್ಲ.
ಅಶೋಕ್, ಅಶೋಕ್ ಹುಷಾರು.
ನಾನು ಇದ್ದೀನಲ್ಲ, ನಾನು ನೋಡ್ಕೋತೀನಿ. Who is it?
ಏ ಅಶೋಕ್, ಏನಿದು?
Yashi,
ಏನಾಯ್ತು?
Yashi, ನೀನ್ ಯಾವಾಗ ಹೊರಗೋದೆ?
ನಾನ್ ಯಾವಾಗ ಒಳಗ್ ಬಂದಿದ್ದೆ? ಹಾ
What nonsense is this? Yeah, you are right next to me right now. ಇವಾಗ ತಾನೇ ನನ್ನ ಜೊತೆಗಿದ್ದೆ, ನನ್ಗೋಸ್ಕರ ಅಂತ ಏನೋ ಹಾಲೆಲ್ಲ ಮಾಡ್ಕೊಂಡು ಬಂದಿದ್ಯಲ್ಲ. ನಾವಿಬ್ರು ಇಲ್ಲೇ ಪಕ್ಕದಲ್ಲೇ ಕೂತಿದ್ವಲ್ಲ.
Ashok, cool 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 down. ತಗೋ. ಈ ಕೈಯಲ್ಲಿ ಏನೋ ಇದು? ಓಕೆ, ಸಿಟ್ ಡೌನ್, ಕುಡಿ, ಹಾಲು ಕುಡಿ.
ಯಶಿ, ನೀನ್ ಈಗಷ್ಟೇ ನನ್ನ ಪಕ್ಕದಲ್ಲೇ ಕೂತಿದ್ದೆ.
ಓಕೆ, ರಿಲ್ಯಾಕ್ಸ್ ರಿಲ್ಯಾಕ್ಸ್, ಹಾಲು ಕುಡಿ ಕುಡಿ. ನೀನು ನೀ ಬೆಳಗ್ಗೆಯಿಂದ ಏನೂ ಕುಡ್ದಿಲ್ಲ. ಕೂತ್ಕೋ ಬಾ. ನಿನ್ಗೋಸ್ಕರ ಈ ಹಾಲಲ್ಲಿ ಬಾದಾಮಿ, ಕೇಸರಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಹ್ಞೂ, ಕುಡಿ ಕುಡಿ. Calm down.
ಏನಾಯ್ತು?
ಏನೋ ಒಂಥರ ಇದೆ.
ಹಾಂ, ಸುಮ್ಮನೆ ಏನೇನೋ ಯೋಚನೆ ಮಾಡ್ಕೊಂಡು ಟೆನ್ಷನ್ ಆಗ್ಬೇಡ. ಎ ಸಿ ಆನ್ ಆಗಿದ್ರು ಕೂಡ ಬೆವರ್ತಾ ಇದ್ಯಾ? ಅಶೋಕ್, ಅಶೋಕ್, ಇವತ್ತಿನ ದಿನಾನ ನಾವು ಯಾವತ್ತೂ ಮರಿಬಾರ್ದು. ನಾ ಹೇಳೋದನ್ ಕೇಳು. Close your eyes. ಯಾರೂ ಇಲ್ದಿರೋ ಮನೆ, ನಿನಗಿಷ್ಟ ಆಗಿರೋ ಹುಡುಗಿ ನಿನಗೋಸ್ಕರ ಪಕ್ಕದಲ್ಲೇ ಇದ್ದಾಳೆ. Ashok, Ashok, open your eyes. I want you. I love you. Come.
Yashi.